Weekend ಅಂದ್ರೆ ಬಹಳಷ್ಟು ಜನ ಲಾಲ್ಬಾಗ್ ಫ್ಲವರ್ ಶೋ ಅನ್ನ ಕೂಡ ವೀಕ್ಷಣೆಗೆ ಬರ್ತಾ ಇರುವಂತದ್ದು. ಸದ್ಯ ನೀವು ನನ್ನ ಹಿಂದ್ಗಡೆ ಕೂಡ ನೋಡ್ತಾ ಇರ್ಬೋದು, ಬೇರೆ ಬೇರೆ ಕಡೆಗಳಿಂದ ಕೂಡ ಸಿಲಿಕಾನ್ ಸಿಟಿಯಲ್ಲಿ ನಡೀತಾ ಇರುವಂತಹ ಲಾಲ್ಬಾಗ್ ಫ್ಲವರ್ ಶೋ ವೀಕ್ಷಣೆಗೆ ಕೂಡ ಕೂಡ ಬರ್ತಾ ಇದ್ದಾರೆ. ಸೊ ಬಹಳಷ್ಟು ಯೂತ್ಸ್ ಕೂಡ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಬರ್ತೀನಿ. ಲಾಲ್ಬಾಗ್ ಫ್ಲವರ್ ಶೋ ನಡೀತಾ ಇರುವಂತದ್ದು ಈಗಾಗಲೇ ನೀವು ನೋಡ್ಕೊಂಡು ಬಂದ್ರೆ ಎಷ್ಟು ಖುಷಿ ಆಯ್ತು ನೋಡಿ?
ತುಂಬಾ ಖುಷಿ ಆಯ್ತು. ನಾವು ಮಂಗಳೂರಿಂದ ಬಂದದ್ದು.
ಓಕೆ
ಇದೆಲ್ಲ ಹೂಗಳನ್ನು ನೋಡುವಾಗ ತುಂಬಾ ಖುಷಿ ಆಗ್ತದೆ.
ಓಕೆ ಅಂದ್ರೆ ಈಗಾಗಲೇ ಬೇರೆ ಬೇರೆ ರೀತಿಯಾದಂತಹ ಹೂಗಳಿರುವಂತದ್ದು. ಮ್ಯಾಂಗ್ಳೂರಿಂದ ಬಂದಿದ್ದೀರಾ ಹೇಳಿದ್ರೆ ನಿಮ್ಗೆ ಕಲರ್ಸ್ ಎಲ್ಲ ನೋಡೋಕೆ ಬಹಳಷ್ಟು ಇಷ್ಟ ಆಯ್ತಾ?
ಹಾ ಹೌದು, ಹಾ ತುಂಬಾ ಖುಷಿ ಆಯ್ತು.
ಓಕೆ, ಎಸ್, ಇವ್ರು ಕೂಡ ಹೇಳಿದ್ರು ಬೇರೆ ಬೇರೆ ಹೂಗಳನ್ನ ಕೂಡ ನಾಡಿ ಬಹಳಷ್ಟು ಖುಷಿ ಆಯ್ತಂತ. ಎಷ್ಟು ಖುಷಿ ಆಯ್ತು ಲಾಲ್ಬಾಗ್ ಫ್ಲವರ್ ಶೋ ವೀಕ್ಷಣೆಗೆ ಬಂದಿದ್ದೀರಾ, ಏನ್ ಅನ್ಸ್ತು?
ಫಸ್ಟ್ ಟೈಮ್ ನಾವು ಮಂಗ್ ಬೆಂಗಳೂರಿಗೆ ಬರ್ತಾ ಇರೋದು, ತುಂಬ ಖುಷಿ ಆಯಿತು ನೋಡಿಬಿಟ್ಟು.
ಓಕೆ, ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಾ ಇದ್ದೀರಾ. ಓಕೆ, ಲಾಲ್ಬಾಗ್ ಬಗ್ಗೆ ಕೇಳಿದ್ದೀರಾ?
ಕೇಳಿದ್ದೇವೆ ಮತ್ತು ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೇವೆ, ಖುಷಿ ಆಯಿತು ತುಂಬ.
ಓಕೆ, ಹೂಗಳನ್ನೆಲ್ಲ ನೋಡಿ ಏನ್ ಅನ್ಸ್ತು?
ತುಂಬ ಖುಷಿ ಆಯಿತು, ವೆರೈಟಿ ವೆರೈಟಿ ಹೂಗಳಿವೆ, ನೋಡ್ ನೋಡದೇ ಇರೋ ಹೂಗಳೆಲ್ಲ ಇವೆ, ತುಂಬ ಖುಷಿ ಆಯಿತು ನೋಡಿಬಿಟ್ಟು.
ಹಾ, ಓಕೆ ಓಕೆ, ನೀವೇನ್ ಹೇಳಿದ್ರಿ?
ಹಾ, ನಮ್ಗೆ ಕೂಡ ನೋಡಿ ತುಂಬಾ ಖುಷಿ ಆಯ್ತು. ವೆರೈಟೀಸ್ ಆಫ್ ಫ್ಲವರ್ಸ್ ಇದೆ, ತುಂಬಾ ಖುಷಿ ಆಯ್ತು.
ಲಾಲ್ಬಾಗ್ ಬಗ್ಗೆ ಕೇಳಿದ್ದೀರಾ?
ಹಾ, ಕೇಳಿದ್ದೆ ಮುಂಚೆ, ಆದ್ರೆ ನೋ ಬಂದು ಬಂದಿರ್ಲಿಲ್ಲ. ತುಂಬಾ ಖುಷಿ.
ಓಕೆ, ಅಂದ್ರೆ ಈಗ ವೀಕೆಂಡ್ ಜನ ಬಹಳಷ್ಟು ಇದ್ದಾರೆ ಅನ್ಸ್ತಿದ್ಯಾ?
ಹೌದು, ಹಾ ಹೌದೌದು, ತುಂಬಾ ಜನಗಳಿದ್ದಾರೆ.
ಓಕೆ
ಎಲ್ಲ ಬಣ್ಣ ಬಣ್ಣದ ಹೂಗಳನ್ನು ನೋಡಿ ತುಂಬಾ ಖುಷಿ ಆಯ್ತು.
ಬಹಳ ಖುಷಿ ಆಯ್ತು. ಬಣ್ಣ ಬಣ್ಣದ ವೆರೈಟಿ ವೆರೈಟಿ ಆದಂತ ಹೂಗಳನ್ನು ನೋಡಿದ್ವಿ. ಮತ್ತೆ ಬಸವಣ್ಣನವರದೊಂದು ಹಾಕಿದ್ದಾರೆ, ಅದು ಸಹ ತುಂಬಾ ಖುಷಿ ಆಯ್ತು ನೋಡ್ಲಿಕ್ಕೆ.
ಓಕೆ, ಅದೇ ಅಂದ್ರೆ ಇದಕ್ಕಿಂತ ಮುಂಚೆ ಏನಾದ್ರೂ ಲಾಲ್ಬಾಗ್ ಫ್ಲವರ್ ಶೋ ನೋಡಿದ್ದೀರಾ? ಅಂದ್ರೆ ಅಥವಾ ನೀವು ಮ್ಯಾಂಗ್ಳೂರಿಂದ ಬಂದಿದ್ರಿ ಅಂತ ಹೇಳಿದ್ರೆ ಅಲ್ಲ ಏನಾದ್ರೂ ಈ ರೀತಿಯಾದಂತಹ ಆಯೋಜನೆ ಮಾಡ್ತಾರಾ?
ಅಲ್ಲಿ ಸಹ ಇರ್ತದೆ, ಬಟ್ ಇದರಲ್ಲಿ ಒಂದು ವೆರೈಟಿ ವೆರೈಟಿ ಆದ ಹಲವು ಬಗೆಯ ಹೂಗಳನ್ನು ಹಾಕಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಓಕೆ, ಎಸ್, ವೀಕೆಂಡ್ ಕೂಡ ವೀಕೆಂಡ್ ಎಲ್ಲ ಫ್ರೆಂಡ್ಸ್ ಜೊತೆ ಬಂದಿದ್ದೀರಾ ಹೇಗೆ?
ಅದು ತುಂಬ ಖುಷಿ ಆಗ್ತಾ ಉಂಟು. ನಾವು ಇದೆಲ್ಲ ಫಸ್ಟ್ ನೋಡುದು. ಅಂದ್ರೆ ಮಂಗಳೂರಲ್ಲಿ ಇರ್ತದೆ, ಆದ್ರೆ ನಾವು ಇಲ್ಲಿ ಅನುಭವ ಮಂಟಪ, ನಾವು ಚೈಲ್ಡ್ಹುಡ್ ಅಲ್ಲಿ ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ಎಲ್ಲ ಓದ್ತಿದ್ದದ್ದು. ಇಲ್ಲಿ ಎಲ್ಲ ಹೊಸ ರೀತಿ ಹೀಗೆ ನೋಡ್ಲಿಕ್ಕೆ ಸಿಗ್ತಾ ಉಂಟು.
ಓಕೆ, ಲಾಲ್ಬಾಗ್ ಬಗ್ಗೆ ಕೇಳಿದ್ದೀರಾ?
ಹಾ, ಕೇಳಿದ್ದೇವೆ.
ಅಂದ್ರೆ ಎಲ್ಲಿ ಪಾಠದಲ್ಲಿ ಕೇಳಿದ್ದೀರಾ ಅಥವಾ?
ಪಾಠದಲ್ಲಿ ಕೇಳಿದ್ದು, ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಕೊಟ್ಟದ್ದು ಬ್ಯಾಂಗ್ಳೂರ್ಗೆ.
ಓಕೆ, ಎಷ್ಟು ಬಗೆಯ ಹೂಗಳನ್ನ ನೋಡಿದ್ರಿ?
ಹಾಗೆ ತುಂಬಾ ಬಗೆ ಇತ್ತು, ನಮ್ಗೆ ಅದು ಯಾವ್ದಂತ ಹೆಸರೆಲ್ಲ ಗೊತ್ತಿಲ್ಲ. ಆ, ತುಂಬಾ ಚಂದ ಇದೆ. ಹಾ, ಖುಷಿ ಆಯ್ತು ಇಲ್ಲಿ ಬಂದು.
ಓಕೆ, ಜನರಿಗೆ ಏನ್ ಹೇಳ್ತೀರಾ ಬಂದು ವೀಕ್ಷಣೆ ಮಾಡಿ ಅಂತ?
ಇಲ್ಲಿ ವೀಕ್ಷಣೆ ಮಾಡಿ ನೋಡಿ, ಇದು ಈ- ಈಗ ಸಿಕ್ಕಿದ ಅವಕಾಶವನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ.
ಓಕೆ, ಎಸ್, ನೋಡಿದ್ರಲ್ಲ, ಯಾಕಂದ್ರೆ ಇವರು ಮಂಗಳೂರಿಂದ ಬಂದಿದ್ದಾರೆ. ಅದು ಕೂಡ ಅಂದ್ರೆ ಆ, ವಿದ್ಯಾಭ್ಯಾಸ ಕಾಲೇಜ್ ಟೈಮಲ್ಲಿ ಲಾಲ್ಬಾಗ್ ಬಗ್ಗೆ ಕೇಳಿದ್ರು. ಇದೇ ಮೊದಲ ಬಾರಿಗೆ ಬಂದು ಕೂಡ ಇಲ್ಲಿ ಲಾಲ್ಬಾಗ್ ಫ್ಲವರ್ ಶೋ ವೀಕ್ಷಣೆಯನ್ನು ಕೂಡ ಮಾಡಿರುವಂತದ್ದು. ಇನ್ನಷ್ಟು ಜನರನ್ನ ಕೂಡ ನಾನು ಮಾತಾಡಿಸೋಕೆ ಪ್ರಯತ್ನ ಪಡ್ತೀನಿ.
ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅದಕ್ಕಿಂತ ಒಂದು ಒಳ್ಳೆಯ ಇಂಪಾರ್ಟೆಂಟ್ ಮೆಸೇಜು ಕೊಡ್ತಾ ಇದ್ದಾರೆ ಇದರಲ್ಲಿ ಅವರು. ಏನಂದರೆ ಬಸವಣ್ಣನವರು ಮಾಡಿರುವ ಸಮಾಜಕ್ಕೆ ಉದ್ಧಾರಣೆ, ಎಂಟು ಹತ್ತು ಸಾವಿರ ಹಿಂದ್ಗಡೆ ಮಾಡಿರೋದನ್ನೇ ಇವಾಗ ಅದನ್ನು ತುಂಬ ಚೆನ್ನಾಗಿ ಹೂವಿನ ಜೊತೆ ಅದನ್ನು ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಜನ ಓದಿ ಅದರಿಂದ ಅರ್ಥ ಮಾಡಿಕೊಂಡು ತುಂಬ ಮುಂದೆ ಒಂದು ಯೂನಿಫಾರ್ಮ್ ಆಗಿ ಇರುವಂಥ ನಮ್ಮ ಎಲ್ಲರನ್ನೂ ಕೂಡಿಕೊಂಡು ತಗೊಂಡು ಹೋಗುವಂಥ ಒಂದು ಏನಂತೀರ ಸೊಸೈಟಿಯನ್ನು ಇಟ್ಕೊಳ್ತಾರೆ ಅಂತ ನಂಬಿಕೆ ಎಲ್ಲರೂ ಜನ ಸೇರಿ ಮಾಡ್ತಾರೆ. ಈ ಎಲ್ಲ ಒಂದೊಂದು ಹೂವಿನ ಜೊತೆ ಎಲ್ಲ ತೋರಿಸಿದಾರಲ್ಲ, ಎಲ್ಲಿ ಚಮ್ಮಾರರು, ನಾವಿಗರು, ಆ ಕಾಲದಲ್ಲಿ ಎಲ್ರಿಗೂ ಬುದ್ಧಿ ಇತ್ತು. ಅವರು ಕೂಡ ಎಷ್ಟೆಷ್ಟು ಒಳ್ಳೆ ವಚನಗಳನ್ನು ಹಾಕಿದ್ದಾರೆ ಅಲ್ಲಿ ಹಿಂದ್ಗಡೆ ನೋಡಿದರೆ. ಅದು ತುಂಬ ಅದನ್ನು ಅರ್ಥ ಮಾಡಿಕೊಂಡು ಜನ ಚೆನ್ನಾಗಿ ಇರ್ತಾರೆ ಅಂತ ನಂಬ್ತೀವಿ. ಅದೇ ಸರ್ಕಾರ ಈ ಲಾಲ್ಬಾಗದವ್ರು ಎಲ್ಲರೂ ಇದನ್ನು ಒಂದು ಒಳ್ಳೆ ಥೀಮ್ ಮಾಡಿ ಹೂವಿನ ಜೊತೆ ಕಳಿಸಿಕೊಟ್ಟಿರೋದಕ್ಕೆ ಭಾಳ ಒಳ್ಳೆ ವರ್ಕು. ಅವ್ರಿಗೆ ಎಲ್ಲ ತುಂಬ ಧನ್ಯವಾದಗಳು.
ಹರ ಹರ ಶ್ರೀ ಚನ್ನ ಸೋಮೇಶ್ವರ, ಕಾಯಕವೇ ಕೈಲಾಸ. ಅವರನ್ನು ಇದು ಇದನ್ನೆಲ್ಲ ನೋಡಿ ನಂಗೆ ತುಂಬ ಚೆನ್ನಾಗಿ ಅನಿಸಿತು. ನಾವು ಭಾಳ ದಿವಸದಿಂದ ಮಾಡ್ತಿದ್ವಿ ಇದು ಪ್ಲ್ಯಾನು, ಆದರೆ ಸಕ್ಸಸ್ ಆಗ್ತಿದ್ದಿಲ್ಲ. ಇವಾಗ ನಾವು ಬಂದಿದ್ವಿ. ನಮ್ಮ ಮಗ ಇವನು ಇವನು ಇಲ್ಲೇ ಟ್ರಾನ್ಸ್ಫರ್ ಆಗಿದೆ, ಅದಕ್ಕೆ ಬಂದಿದ್ದು ನಾವು ತುಂಬ ಸಂತೋಷ. ಮೊದಲೇಕೆ ಎಂಟು ದಿವಸಕ್ಕಿಂತ ಮೊದಲೇಕೆ ನಾವು ಬಂದು ಹೋಗಿದ್ವಿ, ಅವಾಗ ಇದೆಲ್ಲ ಡೆಕೋರೇಷನ್ ನಡೆದಿತ್ತು. ಅದು ನೋಡೋಕ್ಕೋಸ್ಕರ ನಾವು ಮುದ್ದಾಂ ಬಂದಿದ್ದೆವು.
ನಾವು ಬೆಳಗ್ಗೆನೇ ರಶ್ ಆಗುತ್ತೆ ಅಂತ ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹನ್ನೆರಡನೇ ಶತಮಾನದ ಒಂದು ಆಧ್ಯಾತ್ಮಿಕದ ಬಗ್ಗೆ ಇಲ್ಲಿ ಬಸವಣ್ಣವರು, ಅಕ್ಕಮಹಾದೇವಿ, ಸಿದ್ದರಾಮ, ಅಲ್ಲಮಹಾಪ್ರಭು ಹೀಗೆ ಹಲವಾರು ಹಿಂದೆ ಭಕ್ತರೆಲ್ಲರ ಫೋಟೋ ಹಾಕಿದ್ದಾರೆ, ವಚನಗಳನ್ನೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೂ. ಅಂದರೆ ಲಕ್ಷಾಂತರ ಜನ ಸೇರಿದರು. ಈ ಸಾರಿ ಇವಾಗ ಇನ್ನಿನ್ನು ಜಾಸ್ತಿ ಆಗುತ್ತೆ, ಇವತ್ತೇ ಕೊನೆ ಇರಬೇಕು. ನಾವು ಬೆಳಗ್ಗೆನೆ ಬಂದ್ವಿ, ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ನಮ್ಮದು ವಚನನೂ ಐತೆ. ಈಗ ಹನ್ನೊಂದುವರೆಗೆ ವಚನ ಹೇಳೋಕ್ಕೆ ಬಂದು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಒಂದು ನಮ್ಮದು ಒಂದು ಆಧ್ಯಾತ್ಮಿಕ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯಿಂದ ನಾವು ವಚನ ಹೇಳಕ್ಕೆ ಬಂದಿದ್ದೀವಿ.
ಈಗ ಬಸವಣ್ಣ ಅವರು ಬಹಳಷ್ಟು ಕೊಡುಗೆ ಕೊಟ್ಟಿರುವಂಥದ್ದು ನಿಮ್ಗೇನೆ ಗೊತ್ತು. ಆ ಥೀಮನ್ನ ಇಟ್ಕೊಂಡು ನಮ್ಮ ಸರ್ಕಾರ ಗಣರಾಜ್ಯೋತ್ಸವ ಅಂಗವಾಗಿ ಮಾಡಿರುವಂಥದ್ದು. ಬಹಳಷ್ಟು ಜನ ವೀಕ್ಷಣೆಗೆ ಬಂದಿದೆ. ಯೂತ್ಸ್ಗೆ ಏನು ಹೇಳ್ತೀರಾ? ಯಾಕಂದ್ರೆ ಬಹಳಷ್ಟು ಜನರಿಗೆ ಬಸವಣ್ಣ ಬಗ್ಗೆ ಈಗಿನ ಯುವಕರಿಗೆ ಗೊತ್ತಿರಲ್ಲ. ನೀವೀಗ ಆಗಿಂದ ಕೂಡ ಬಸವಣ್ಣರ ಬಗ್ಗೆ ತಿಳ್ಕೊಂಡು ಬಂದಿರೋರು. ಸೊ ಯೂತ್ಗೆ ಏನು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಾ?
ಈಗಿನ ಒಂದು ಸನ್ನಿವೇಶದಲ್ಲಿ ಎಲ್ಲ ಇದು ಫಿಲಮ್ಮು ಫೀಲ್ಡು ಈ ಕಡೆ ಆಧ್ಯಾತ್ಮಿಕ ಒಲ ಒಲವಿಲ್ಲ. ಆದ್ದರಿಂದ ಈ ಒಂದು ಆಧ್ಯಾತ್ಮಿಕ ಒಲವನ್ನು ಹುಡುಗರಿಗೂ ಈಗಿನ ಇಂದಿನ ಹುಡುಗರು ಇಷ್ಟಪಟ್ಟರೆ ತುಂಬ ಒಂಥರ ಜ್ಞಾನವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ವಿದ್ಯಾವಂತರಾಗ್ತಾರೆ. ಅಂದರೆ ಈಗ ಈಗೆಲ್ಲ ಒಂದು ಆಧ್ಯಾತ್ಮಿಕ ಕಡೆ ಒಲವು ಜಾಸ್ತಿ ಇಲ್ಲ. ಆದ್ದರಿಂದ ದಯವಿಟ್ಟು ಇದು ಈ ತಿಳ್ಕೊಳ್ಳುವಂಥದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಯಾಕೆ ಅಂದರೆ ಇಲ್ಲಿ ಮಕ್ಕಳೆಲ್ಲ ಇವತ್ತು ಹಾಲಿಡೇಸ್ ಇರೋದ್ರಿಂದ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಆ ಮಕ್ಕಳಿಗೆ ಒಂಥರ ಮನೋಜ್ಞಾನ ಆಗುತ್ತೆ. ಯಾಕೆ ಅಂದರೆ ಇಲ್ಲಿ ಒಂದು ಸನ್ನಿವೇಶ, ವಾತಾವರಣ ಆ ಮಕ್ಕಳ ಮನಸ್ಸನ್ನು ಒಂಥರ ತಿಳಿಗೊಳಿಸುತ್ತೆ. ಅಂದರೆ ಇಲ್ಲಿ ಒಂದು ಆಧ್ಯಾತ್ಮಿಕದ ಬಗ್ಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಿಂದ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಇದೇನು ಅಂತ ತಂದೆ ತಾಯಿಗಳು ಕೇಳಿದಾಗ ಆ ತಂದೆ ತಾಯಿಗಳು ಉತ್ತರ ಕೊಡ್ತಾರೆ ಆ ಮಕ್ಕಳಿಗೆ. ಇದು ಈ ಥರ ಬಸವಣ್ಣವರು ಇಷ್ಟನೇ ಕಾಲದಲ್ಲಿ ಹುಟ್ಟಿದ್ರು, ಇಂಥ ಕೆಲಸ ಮಾಡಿದ್ರು, ಅಕ್ಕ ಮಹಾದೇವಿ ಆಧ್ಯಾತ್ಮಿಕ ಬಗ್ಗೆ ಇದ್ಲು ಅಂತ ಅವರು ತಿಳುವಳಿಕೆ ಹೇಳಿದಾಗ ಆ ಮಕ್ಕಳಿಗೊಂದು ಮನೋದಟ್ಟಾಗುತ್ತೆ. ಚಿಕ್ಕ ಮಕ್ಕಳಿಗೆ ತಲೆಗೆ ತುಂಬ ಬೇಗ ಹೋಗುತ್ತೆ. ಆದ್ದರಿಂದ ಇದೆಲ್ಲ ಇನ್ನೂ ಉನ್ನತ ರೀತಿಯಲ್ಲಿ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಮಕ್ಕಳಿಗೆಲ್ಲ ಅಂತ ನಮ್ಮ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ.
ಫ್ಲವರ್ ಶೋ ವೀಕ್ಷಣೆಗೆ ಬಂದಿದ್ದೀರಾ, ಎಲ್ಲ ಹೂಗಳು ಕೂಡ ಅಂದ್ರೆ ಬಹಳಷ್ಟು ಹತ್ತು ಹನ್ನೆರಡು ದಿವಸ ಆಗ್ತಾ ಬಂತು, ಬಾಡಿ ಹೋಗಿಲ್ಲ, ಎಷ್ಟು ಖುಷಿ ಆಯ್ತು?
ನನಗೆ ಮೊದಲಿಂದನೂ ಹೂವು, ಗಿಡ, ಮರ ಅಂದರೆ ಭಾಳ ಖುಷಿ. ಇದು ನೋಡಿಬಿಟ್ಟು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಆಯಿತು, ಗಣರಾಜ್ಯೋತ್ಸವ ಆಯಿತು, ಯಾವುದೂ ಮಿಸ್ ಮಾಡಲ್ಲ. ವರ್ಷಕ್ಕೆ ಎರಡು ಸರಿನೂ ಒಂದೊಂದು ಥೀಮಿಂದ ಮಾಡ್ತಾ ಇರ್ತಾರೆ. ಈ ಸರಿ ವಚನಗಳ ಬಗ್ಗೆ ಮತ್ತು ಬಸವಣ್ಣವ್ರ ಬಗ್ಗೆ ಎಲ್ಲರದು ಇದು ಥೀಮ್ ಇಟ್ಕೊಂಡು ಮಾಡಿದ್ದಾರೆ. ಅವ್ರದ್ದು ಲೈಫ್ ಹಿಸ್ಟ್ರಿ ಅಂತೂ ಫುಲ್ಲು ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಅವ್ರು ಅದೆಲ್ಲ ನೋಡ್ಬೋದು. ಬ್ಯಾಂಗ್ಳೂರವರಾಗಿ ಇದು ಒಂದು ಮಾನ್ಯುಮೆಂಟ್ ಥರ ನಮಗೆ ಫೀಲ್ ಆಗುತ್ತೆ. ನೀವು ಎಷ್ಟೇ ನೋಡಿದ್ರೂ ಬೇಜಾರಾಗೋದಿಲ್ಲ. ಎಷ್ಟು ದಿನ ಬಂದ್ರೂ ನಮ್ಗೆ ಅಷ್ಟು ಖುಷಿ ಕೊಡುತ್ತೆ. ವಾಕಿಂಗ್ ಎಲ್ಲ ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ಬರ್ತೀವಿ ಒಂದೊಂದು ದಿನ, ಆದರೂ ನಮ್ಗೆ ಭಾಳ ಇಷ್ಟ.
ನಾವು ನಿಜವಾಗ್ಲೂ ಈ ವಚನ ಬಳಗ ಆಡಲಿಕ್ಕೆ ಅಂತ ಒಂದು ಗುಂಪಿಂದ ಬಂದ್ವಿ ಅರಸೀಕೆರೆಯಿಂದ. ಆದರೆ ಈ ನಿಜವಾಗ್ಲೂ ಈ ಹೂವು ಎಲ್ಲ ನೋಡ್ತಾ ಇದ್ದರೆ ಏನೋ ಒಂದು ಹಿಂದಿನ ಒಂದು ಸೊಗಡನ್ನು ನೆನಪಿಸುವಂಥ ಒಂದು ನೆನಪು ಬಂತು. ನಿಜವಾಗ್ಲೂ ಇಲ್ಲಿ ಬಸವಣ್ಣನವರ ಒಂದು ಸ್ಥಳ ಇಲ್ಲೇ ಇದೆಯೇನೋ ಅನ್ನೋ ಒಂದು ಭಾವ ನಮ್ಮಲ್ಲಿ ಮೂಡ್ತು. ಆದರೆ ಇದನ್ನು ಅಚ್ಚುಕಟ್ಟಾಗಿ ಇಷ್ಟು ದಿನದ ತನಕ ಇದನ್ನು ಮೇಂಟೈನ್ ಮಾಡಿದಾರಲ್ಲ, ಅವ್ರಿಗೂ ಸಹ ಒಂದು ಥ್ಯಾಂಕ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀವಿ. ಇದು ಪ್ರತಿ ವರ್ಷ ಇದೇ ತರಹ ಮುಂದುವರ್ಕೊಂಡು ಹೋಗ್ಲಿ ಅಂತ ನಾವು ಆಸೆ ಪಡ್ತಾ ಇದ್ದೀವಿ.
ಏನ್ ಹೇಳ್ತೀರಮ್ಮ ನೀವು?
ಮೇಡಮ್ ಸುಮಿತ್ರಾ ನಾಗರಾಜ್ ಅಂತ ಜೀವನ್ಮುಖಿ ವಚನ ಬಳಗದಿಂದ ಅರಸೀಕೆರೆ ಮಮತಾ ರಾಣಿ ಅವರ ತಂಡದಿಂದ ಬಂದಿದ್ದೇವೆ. ವಚನಗಳು ತುಂಬ ಇಷ್ಟ ನಮಗೆ, ವಚನಗಳು ಹಾಡಲಿಕ್ಕೆ ಅಂತ ಬಂದಿದ್ದೇವೆ. ಇಲ್ಲಿ ನೋಡಿ ವಚನದ ಸಿರಿ ಆಗೋಗ್ಬಿಟ್ಟಿದೆ. ಎಲ್ಲ ವಚನಕಾರರು ಕೂಡ ಜೀವಂತವಾಗಿ ನೆಲೆ ನಿಂತಿದ್ದಾರೆ ಅನ್ನೋ ರೀತಿ ನಮಗೆ ಅನ್ನಿಸ್ತಾ ಇದೆ. ಅಷ್ಟೇ ಫ್ಲವರ್ ಎಲ್ಲ ಇದೆ. ಈಗ ನಾವು ನೋಡಿಕೊಂಡು ವಚನಗಳ ಗಾಯನ ಮಾಡಿಬಿಟ್ಟು ಹಾಗೆ ಅರಸೀಕೆರೆ ತಂಡ.
ಈಗ ವಚನ ಅಂತ ಹೇಳಿದ್ರಿ ಮೇಡಮ್, ಈ ಈಗಿನ ಫ್ಯಾಷನ್ ಲೋಕದಲ್ಲಿ ಸಂಗೀತ, ನೃತ್ಯ, ಆ ಫ್ಯಾಷನ್ ಲೋಕನೇ ಜಾಸ್ತಿ ಅನಾವರಣ ಆಗ್ತಾ ಇರುವಂತದ್ದು.
ಹಾಂ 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 ಹ್ಞೂ
ಬಟ್ ವಚನಕ್ಕೆ ಬಂದಾಗ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ಅಲ್ಲ, ನಮಗೆ ತುಂಬ ನಮ್ಮ ನ ಈಗಿನ ಮಕ್ಕಳಿಗೆ ಆ ವಚನಗಳನ್ನು ಫಾಲೋ ಮಾಡಬೇಕು ಮೇಡಮ್ ಅವ್ರು.
ಹಿರಿಯರಾಗಿ ಏನ್ ಹೇಳ್ತೀರಾ, ಈಗಿನ ಮಕ್ಕಳಿಗೆ ಏನ್ ಹೇಳ್ತೀರಾ?
ಇಲ್ಲ ಅಂದರೆ ಅವ್ರ ಜೀವನದಲ್ಲಿ ಏನು ಅಲ್ಲ ಏನೂ ಇರೋದಿಲ್ಲ ಅವರಿಗೆ. ಬರೀ ಯಾವುದೋ ಇಂಗ್ಲೀಷಲ್ಲಿ ಎರಡು ಹೇಳ್ಕೊಂಬಿಟ್ರೆ ಮುಗಿಯಲ್ಲ. ನಮ್ಮ ಕನ್ನಡದ ಈ ಸಾಹಿತ್ಯ ಹಳೇದು ಇದನ್ನೆಲ್ಲ ಓದಬೇಕು, ತಿಳಿಬೇಕು ಅನ್ನೋದು ನಮ್ಮ ನಾವು ವಚನಕಾರರೇ.
ಈ ಶೋ ಏನಿದೆ ಬರೀ ಪಂಚೇಂದ್ರಿಯಗಳಿಗೂ ಆಹಾರ ಅಂತ ಹೇಳ್ಬೋದು. ಬರೀ ಕಣ್ಣಿಗೆ ಹಬ್ಬ ಅಷ್ಟೇ ಅಲ್ಲ, ಕಣ್ಣಿಗೆ ಹಬ್ಬ ಅಷ್ಟೇ ಅಲ್ಲ, ಮನಸ್ಸಿಗೂ ಆಹ್ಲಾದ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಜ್ಞಾನವನ್ನು ಕೂಡ ವಿಕಸಿತಗೊಳಿಸುವಂತೆ ದೊಡ್ಡವರಿಗೆ ನೆನಪು ಬರೋದು, ಮಕ್ಕಳಿಗೆ ಅದನ್ನು ಹೆಚ್ಚು ಮಾಡೋ ಥರದಲ್ಲಿ ಬಹಳ ಚೆನ್ನಾಗಿ ಅದನ್ನು ಬರೆದಿದ್ದಾರೆ. ಅವುಗಳ ಅರ್ಥಗಳನ್ನು ಕೂಡ ಅವರು ಫಾಲೋ ಮಾಡ್ತಾ ಹೋದರೆ ಖಂಡಿತ ಮಕ್ಕಳು ಒಳ್ಳೆಯ ನಾಗರಿಕರಾಗೋದ್ರಲ್ಲಿ ಭಾಳ, ಯಾಕಂದರೆ ತುಂಬ ಸಿಂಪಲ್ ಲ್ಯಾಂಗ್ವೇಜ್ ಇರುತ್ತೆ, ಹಾಗಾಗಿ ಅದನ್ನು ಅವರು ಫಾಲೋ ಮಾಡೋದಕ್ಕೂ ಅನುಕೂಲ ಆಗುತ್ತೆ. ಆ ಥರದಲ್ಲಿ ಲಾಲ್ಬಾಗ್ ಈ ಥರದ ಪ್ರತಿ ವರ್ಷ ಈ ಪ್ರಯತ್ನವನ್ನು ಮಾಡ್ತಾ ಇರೋದು ತುಂಬ ಅನುಕೂಲಕರ.
ನಾವು ಒಂದು ಜಾತಿ ಬಗ್ಗೆ ಆಗಲಿ, ಬಸವಣ್ಣವ್ರು ನಮ್ಮನ್ನ ಎಲ್ಲರನ್ನು ಮುಕ್ತಿಗೊಳಿಸಿದ್ದಾರೆ. ನಮಗೆ ಭಕ್ತಿಯಿಂದ ನಮ್ಮನ್ನು ಯಾವ ರೀತಿ ಮಕ್ಕಳನ್ನು ಸತ ಯಾವ ರೀತಿ ಬೆಳೆಸಬೇಕು, ಅದೇ ರೀತಿ ಹೂವನ್ನು ಸತ ಪೋಷಣೆ ಮಾಡಬೇಕು ಅಂತ ಗಿಡಗಳ್ನೆಲ್ಲ ನೋಡಿದರೆ ಒಂದೊಂದು ಮಕ್ಕಳು ಒಂದೊಂದು ರೀತಿ ಯಾವ ರೀತಿ ಮುಂದುವರಿತಾರೆ, ಅದೇ ರೀತಿ ಹೂಗಳ್ನು ಸತ ಮಕ್ಳಿಗಿನ್ನ ಹೆಚ್ಚಾಗಿ ನೋಡ್ಕೋಬೇಕು, ಗಿಡ ಬೆಳೆಸಬೇಕು ಅನ್ನೋದೊಂದು ಒಂದು ಸ್ಫೂರ್ತಿ ಆಗುತ್ತೆ. ನಾವು ಕೃಷಿ ಇಲಾಖೆಗೆ ಅಂದೆಲ್ಲ ನೋಡ್ಕೊಂಡು ಬರ್ತೀವಿ. ಎಲ್ಲೇ ಹೋದರೂ ಸತ ಯಾವುದೊಂದು ಗಿಡನ ಯಾವ ರೀತಿ ಬೆಳೆಸ್ತೀವಿ, ನೀರು ಹಾಕಿ, ಅದೇ ರೀತಿ ಮಕ್ಕಳನ್ನು ಹೆಚ್ಚು ಹೆಚ್ಚಿಗೆ ಆರೋಗ್ಯವಂತರಾಗಿ ಬೆಳೆಸ್ತಿದ್ದೀವಿ. ಅದೇ ರೀತಿ ಗಿಡಗಳ್ನು ಬೆಳೆಸಬೇಕು ನಾವು.
ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತ ಉಂಡಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವನೊಲಿಸಿರುವ ಪರಿ.
ಬೇಡ ತನ್ನ ನೀರಳಿಯಲು ಬೇಡ ಅಂತ.
ಓಕೆ, ನೋಡಿ, ಅಂದ್ರೆ ಬಸವಣ್ಣ ಥೀಮನ್ನ ಇಟ್ಕೊಂಡಿದ್ದಾರೆ, ವಚನವನ್ನ ಕೂಡ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ರು. ಸರ್, ಹಿರಿಯರಿದ್ದೀರಾ, ಈ ಹುಮ್ಮಸ್ಸಲ್ಲಿ ಕೂಡ ಲಾಲ್ಬಾಗ್ ಫ್ಲವರ್ ಶೋ ವೀಕ್ಷಣೆಗೆ ಬಂದಿದ್ದೀರಾ, ಎಷ್ಟು ಖುಷಿ ಆಯ್ತು?
ನನ್ನ ಒಂದು ನಿಜವಾಗ್ಲೂ ತುಂಬ ಸಂತೋಷ. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಲಾಲ್ಬಾಗ್ ನೋಡಿದ್ದೀನಿ. ಆದರೆ ಲಾಸ್ಟ್ ಟೈಮ್ ನಮ್ಮ ಪುನೀತ್ ರಾಜ್ಕುಮಾರ್ದು ಬಂದಿತ್ತು. ಇವತ್ತು ನಾಯಕರು ಬಸವಣ್ಣವರು, ವಿಶ್ವಗುರು ಬಸವಣ್ಣವ್ರದ್ದು ತುಂಬ ಖುಷಿ ಕೊಡ್ತಾಯಿದೆ. ಎಲ್ಲ ನೋಡಿದ್ವಿ, ಲಾಲ್ಬಾಗ್ ಅಂತ ನೋಡಿದ್ವಿ. ಇವತ್ತಿನ ವಿಶೇಷ ಬಸವಣ್ಣವರ ಹನ್ನೆರಡನೇ ಶತಮಾನ ಆಗೋಗಿರ್ತಕ್ಕಂಥ ಆಚಾರ ವಿಚಾರಗಳನ್ನ ಅನುಭವ ಮಂಟಪ, ಅವ್ರ ವಚನಗಳು. ಒಂದು ವಚನ ತುಂಬ ಇಷ್ಟ ಆಗುತ್ತೆ. ಅವರೊಂದು ವಚನ ಇಷ್ಟಲಿಂಗದ ಬಗ್ಗೆ ಹೇಳ್ತಾರೆ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಶರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದ್ರಿ. ಇದು ಬಸವಣ್ಣವ್ರನ್ನ ಇಷ್ಟಲಿಂಗದ ಪ್ರಸನ್ನ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಪಡ್ತಿದ್ರೆ. ಈ ಈ ಥರದ್ದು ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್, ನನ್ನ ಅದೃಷ್ಟ ಅಂತ ಕಾಣಿಸುತ್ತೆ. ಇದನ್ನೆಲ್ಲ ಅರೇಂಜ್ ಮಾಡಿದವ್ರಿಗೆ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಅಂತ. ನಾನು ಶಿರ್ಸಿಂದ ಬಂದಿರೋದು. ನಾನು R V Institute of Management student.
ನಾನೀಗ ಅಷ್ಟಶಕ್ತಿ ಅನ್ನೋ ಎನ್ ಜಿ ಒದಲ್ಲಿ ಕೂಡ ಇಂಟರ್ನ್ಶಿಪ್ ಮಾಡ್ತಿದ್ದೀನಿ. ಆ ಎನ್ ಜಿ ಒದು ಥೀಮ್ ಕೂಡ ಎನ್ ಪ್ಲಾಸ್ಟಿಕ್ ನೋ ಪ್ಲಾಸ್ಟಿಕ್ ಯೂಸ್ ಮಾಡದೇ ಇರೋದು. ಈ ಸಲ ಕೂಡ ಇಲ್ಲಿ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡದೆ ಬ್ಯಾನ್ ಮಾಡಿ ಇದನ್ನ ಮಾಡ್ತಿದ್ದಾರೆ. ಲಾಲ್ಬಾಗ್ ಫ್ಲವರ್ ಶೋ ಅನುಭವ ಮಂಟಪ ಥೀಮಿಂದ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ.
ಓಕೆ, ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು. ಫಸ್ಟ್ ಟೈಮ್ ಬಂದಿರೋದು ಲಾಲ್ಬಾಗ್ಗೆ, ಚೆನ್ನಾಗಿದೆ.
ಓಕೆ, ನಿಮ್ಗೆ ಏನ್ ಅನ್ಸ್ತು?
ಹಾಯ್, ಎಲ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುರಾಜ್ ಹೆಗಡೆ ಅಂತ. ನಾನು ಕೂಡ ಶಿರ್ಸಿಯವನೇ. ನಾನು ಇಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಎವ್ರಿ ಇಯರ್ ಕೂಡ ಇಲ್ಲಿಗೆ ಬರ್ತಾ ಇದ್ದೀನಿ. ಒಂದು ಖುಷಿಯಾದ ವಿಷಯ ಅಂದರೆ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಏನಂತ ಅಂದರೆ ಆರಂಕುಶ ವಿಟ್ಟೊಡಂ ನೆನೋದಂ ಮನಂ ಬನವಾಸಿ ದೇಶಂ ಅಂತ. ಎಲ್ಲರೂ ಕನ್ನಡ ಕಲೀರಿ, ಎಲ್ರಿಗೂ ಕನ್ನಡ ಕಲಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಲಾಲ್ಬಾಗ್ ಚೆನ್ನಾಗಿತ್ತು. ಎಷ್ಟೊಂದು ಥರ ಹೂವು ನೋಡಿದೆ ಒಟ್ಟಿಗೆ. ನಾನಿಲ್ಲಿ ಮತ್ತೆ ಬರ್ತೀನಿ.
ಖುಷಿ ಆಯ್ತಾ?
ಖುಷಿ ಆಯಿತು.
ಲಾಲ್ಬಾಗ್ ಫ್ಲವರ್ ಶೋ ಎಷ್ಟು ಖುಷಿ ಆಯ್ತು ನೋಡಿ?
ತುಂಬ ಖುಷಿ ಆಗುತ್ತೆ. ನಾವು ಅವಾಗವಾಗ ಮಿಸ್ ಮಾಡ್ದಿರ ಬರ್ತೀವಿ ಲಾಲ್ಬಾಗ್ಗೆ. ನಾವು ಆ್ಯಕ್ಚುಲಿ ನಾವು ಇರೋದು ಇಲ್ಲೇ ವಿಲ್ಸನ್ ಗಾರ್ಡನಲ್ಲಿ. ಎವ್ರಿ ಡೇ ಮಾರ್ನಿಂಗ್ ವಾಕಿಂಗ್ ಬರ್ತೀವಿ.
ಓಕೆ,
ಬಟ್ ಇದಕ್ಕೆ ಅಂದ್ಬಿಟ್ಟು ಇದು ತಿರ್ಗಾ ಮತ್ತೆ ಬಂದಿದ್ದೀವಿ.
ಫ್ಲವರ್ಸ್ ಎಲ್ಲ ನೋಡಿ ಎಷ್ಟು ಖುಷಿ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಇಯರ್ ಇಯರು ಅಷ್ಟೇ, ಒನ್ ಇಯರ್ ಕೂಡ ಮಿಸ್ ಮಾಡಲ್ಲ. ಅಷ್ಟು ಚೆನ್ನಾಗಿ ರಿಪಬ್ಲಿಕ್ ಡೇ ಮತ್ತು ಇಂಡಿಪೆಂಡೆನ್ಸ್ ಡೇ ಎರಡು ದಿನ ಮಾಡ್ತಾರೆ. ಸಖತ್ತಾಗಿ ಮಾಡ್ತಾರೆ ಮಾತ್ರ.
ಈ ಸಲ ಲಾಲ್ಬಾಗಲ್ಲಿ ಜಾಸ್ತಿ ಚೆನ್ನಾಗಿ ಮಾಡೋರೆ. ಬ ಅದು ಬಸವಣ್ಣರ ಬಗ್ಗೆ ಚೆನ್ನಾಗಿ ಮಾಡೋರೆ. ಅವ್ರ ಸಹೋದರಿ, ಅವ್ರ ಹೆಂಡತಿ ಮಾಚಿ ಮಡಿವಾಳರು ಅವ್ರ ಬಗ್ಗೆ ಎಲ್ಲ ಬರ್ದವ್ರೆ, ಮಾಡೋರೆ. ಮತ್ತು ಫ್ಲವರ್ ಶೋ ಈ ಸಲ ಚೆನ್ನಾಗಿ ಮಾಡೋರೆ. ಹಾಗೆ ರಿಪಬ್ಲಿಕ್ ಡೇ ಸಲ ತುಂಬ ಚೆನ್ನಾಗಿ ಮಾಡೋರೆ.
ವಚನಗಳ ಭಾವಸಂಗ್ರಮ ಅಂತ ಒಂದು ಪಾಠ ಇತ್ತು ನಮ್ಮ ಸ್ಕೂಲಲ್ಲಿ. ಅದರಲ್ಲಿ ಇವ್ರ ಬಗ್ಗೆ, ಶರಣಗಳ ಬಗ್ಗೆ ನಾನು ಕಲ್ತಿದ್ದೆ. ಇವಾಗ ನೋಡಿ ಇನ್ನೂ ಖುಷಿ ಆಯಿತು. ಈ ಥರ ಇನ್ನೂ ಇನ್ಫಾರ್ಮೇಷನ್ ಇವ್ರ ಬಗ್ಗೆ, ಬಸವಣ್ಣನವ್ರ ಬಗ್ಗೆ ಕಲಿಬೇಕು ಅಂತ ತುಂಬ ಖುಷಿ ಆಗುತ್ತೆ. Thank you.
ಹೇಳಿ, ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಆಗ್ತಾ ಇರುವಂತದ್ದು ಸತ್ಯ ಕರುಣ ಸಹಿನೆ, ಇದೊಂದು ಒಂಥರ ಥೀಮ್ ಇಟ್ಕೊಂಡು ಮತ್ತೆ ಏನ್ ಥೀಮ್ ಇದು?
ಆ, ಇದು ಒಂದು ಧ್ಯಾನ ವ್ಯಾಯಾಮ ಫಾಲುನ್ ದಾಫಾ ಅಂತ. ಇದ್ರದ್ದು ತ್ರೀ ಮೇನ್ ಟೀಚಿಂಗ್ಸ್ ಇದೆ: ಸತ್ಯ, ಕರುಣೆ, ಸಹನಶೀಲತೆ. ಮಕ್ಕಳಿಗೆ ತುಂಬ ಇಷ್ಟ, like because they like moral values and they like to follow it. So ಮಕ್ಕಳಿಗೆ it should be example. That's why we have this beautiful girl. And ಇದು five sets of simple exercise and meditation absolutely free of charge ಹೇಳ್ಕೊಡ್ತೀವಿ. ಇದು ಭಾಳ ಸ್ಕೂಲ್ ಮಕ್ಕಳು ಬಂದ್ಬಿಟ್ಟು ಕಲಿತಾರೆ and they find it very peaceful, very easy to do.
Lalbagh ಫಲಪುಷ್ಪ ಪ್ರದರ್ಶನವನ್ನ ಅಂದ್ರೆ ಅಲ್ಲೂ ಕೂಡ ಮೈಂಡ್ ಪೀಸ್ಫುಲ್ ಆಗುತ್ತೆ, ಇಲ್ಲೂ ಪೀಸ್ಫುಲ್ ಆಗುತ್ತೆ ಹೇಗೆ ನಿಮ್ಮ ಉದ್ದೇಶ ಏನು?
Yes. ಹೌದು, actually everything should have a moral to it or some values ನಮ್ಮ ಜೀವನದಲ್ಲಿ ಅನ್ವಯಿಸೋಕ್ಕೆ. ಸೊ ಎಷ್ಟೊಂದು ಜನರು ಲೈಕ್ ಫ್ಲವರ್ಸ್ ಬ್ಲೂಮ್ ನಮ್ಮ ಲೈಫ್ ಯಾವಾಗ ಬ್ಲೂಮ್ ಆಗುತ್ತೆ? ನಾವು ಸತ್ಯ, ಕರುಣೆ, ತಾಳ್ಮೆ ಪಾಲಿಸಿದ್ರೆ ನಮ್ಮ ಲೈಫು ಫ್ಲವರ್ ಥರ ಬ್ಲೂಮ್ ಆಗುತ್ತೆ.
ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ಕೂಡ ನಡೀತಾ ಇರುವಂತದ್ದು. ಬಹಳಷ್ಟು ಜನ ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಕೂಡ ಬರ್ತಾ ಇರುವಂತದ್ದು. ಇನ್ನೇನು ಕೆಲ ದಿನಗಳಿಂದ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಬಹಳಷ್ಟು ಜನ ಬೇರೆ ಬೇರೆ ಕಡೆಗಳಿಂದ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಮಾಡೋದಕ್ಕೆ ಕೂಡ ಬರ್ತಾ ಇರುವಂತದ್ದು. ನಿನ್ನೆ ರಿಪಬ್ಲಿಕ್ ಡೇ ಆದ ಕಾರಣ ಬಹಳಷ್ಟು ಜನ ಬಂದು ಅಂದ್ರೆ ವೀಕ್ಷಣೆ ಕೂಡ ಮಾಡಿರುವಂತದ್ದು. ಸದ್ಯ ನಾನೀಗ ಲಾಲ್ಬಾಗಲ್ಲಿ ಇರುವಂತದ್ದು. ನೀವು ಈಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ವೀಕೆಂಡ್ ಆದ ಕಾರಣ ಇವತ್ತು ಲಾಲ್ಬಾಗ್ ಸಂಪೂರ್ಣವಾಗಿ ತುಂಬಿ ತುಳುಕ್ತಾ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಆ, ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ಆ, ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಆ ಫಲಪುಷ್ಪನ ಪ್ರದರ್ಶನವನ್ನ ಕೂಡ ಏರ್ಪಡಿಸಲಾಗಿತ್ತು. ಈ ಫಲಪುಷ್ಪ ಪ್ರದರ್ಶನಕ್ಕೆ ಭರ್ಜರಿ ಈಗ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಗಣರಾಜ್ಯೋತ್ಸವ ಅಂಗವಾಗಿ ಈ ಫಲಪುಷ್ಪ ಪ್ರದರ್ಶನವನ್ನ ಬಸವಣ್ಣ ಅವರ ಥೀಮ್ನಲ್ಲಿ ಕೂಡ ಆಯೋಜನೆ ಮಾಡಿರುವಂತದ್ದು. ತೊಂಬತ್ತಾರು ಸಾವಿರಕ್ಕೂ ಹೆಚ್ಚು ಮಂದಿ ಆ, ನಿನ್ನೆ ಒಂದೇ ದಿನ ಲಾಲ್ಬಾಗ್ನಲ್ಲಿ ಬಂದು ವೀಕ್ಷಣೆ ಕೂಡ ಮಾಡಿದ್ದಾರೆ. ನಿನ್ನೆ ಫ್ಲವರ್ ಶೋ ವೀಕ್ಷಿಸಿದ ಆ, ಜನಸಂಖ್ಯೆ ನೋಡೋದಾದ್ರೆ ತೊಂಬತ್ತಾರು ಸಾವಿರದ ಐನೂರ ಮಂದಿ ಒಂದೇ ದಿನ ಅರವತ್ತೈದು ಲಕ್ಷ ರೂಪಾಯಿ ಕೂಡ ಫ್ಲವರ್ ಶೋ ಬಾಚಿರುವಂತದ್ದು. ಯಾಕಂದ್ರೆ ಈಗಾಗಲೇ ದೊಡ್ಡವರಿಗೆ ಮತ್ತೆ ಮಕ್ಕಳಿಗೆ ಇಷ್ಟ ಅಂತ ದರ ಕೂಡ ನಿಗದಿ ಮಾಡಿರುವಂತದ್ದು. ಸದ್ಯದ ವಾಸ್ತವ ಚಿತ್ರಣವನ್ನ ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಇವತ್ತು ವೀಕೆಂಡ್ ವೀಕೆಂಡ್ ಆದ ಕಾರಣ ಇನ್ನೇನು ಲಾಲ್ಬಾಗ್ ಫ್ಲವರ್ ಶೋ ಮುಕ್ತಾಯ ಆಗೋದಕ್ಕೆ ಕೂಡ ಕ್ಷಣಗಣನೆ ಶುರು ಆದ ಕಾರಣ ಸಂಪೂರ್ಣವಾಗಿ ಆ ಜನಸಾಗರಣೆ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ತೋಟಗಾರಿಕೆ ಇಲಾಖೆಯ ಸಿಬ್ಬಂದಿಗಳು ಹಾಗೇನೆ ಪೊಲೀಸ್ ಸಿಬ್ಬಂದಿಗಳು ಈಗಾಗಲೇ ಎಲ್ಲಾ ರೀತಿಯಾಗಿ ಆ ಜನರನ್ನ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಸೊ ಇವತ್ತು ಆ, ಬಹಳಷ್ಟು ಜನ ಬರುವ ನಿರೀಕ್ಷೆ ಕೂಡ ಇರುವಂತದ್ದು. ಯಾಕಂದ್ರೆ ವೀಕೆಂಡ್ ಅಂದ್ರೆ ಕಂಪನಿ ಆಗಿರ್ಬೋದು, ಶಾಲಾ ಕಾಲೇಜುಗಳಿಗೆ ಕೂಡ ಆ, ರಜೆ ಇರುತ್ತೆ. ಈ ಸಂದರ್ಭದಲ್ಲಿ ಆ, ಬಹಳಷ್ಟು ಜನ, ಅದರಲ್ಲೂ ಕೂಡ ಈ ಬಾರಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅವರ ಥೀಮನ್ನ ಕೂಡ ಇಟ್ಕೊಂಡಿರುವಂತದ್ದು. ಆ, ಬೇರೆ ಬೇರೆ ದೇಶಗಳಿಂದ ತಂದಂತಹ ಹೂವಿನಿಂದ ಕೂಡ ಅಲಂಕಾರ ಮಾಡಿರುವಂತದ್ದು. ಸೊ ಹೀಗಾಗಿ ಬಹಳಷ್ಟು ಆ, ಜನಸಾಗರನೇ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಲಕ್ಷ ಲಕ್ಷಕ್ಕೂ ಹೆಚ್ಚು ಕೂಡ ತೋಟಗಾರಿಕಾ ಇಲಾಖೆ ಹಣವನ್ನ ಕೂಡ ಸಂಗ್ರಹ ಮಾಡಿರುವಂತದ್ದು. ಅಂದ್ರೆ ಕಳೆದ ಹತ್ತು ದಿವಸಗಳಿಂದ ಕೂಡ ಆ ಫ್ಲವರ್ ಶೋ ಅನ್ನ ಆಯೋಜನೆ ಮಾಡಲಾಗಿತ್ತು. ನೀವು ನೋಡ್ತಾ ಇರ್ಬೋದು, ಹೂವನ್ನ ಕೂಡ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಕೆಲ ಬಾಡಿರುವ ಹೂಗಳನ್ನ ಮತ್ತೆ ಚೇಂಜ್ ಮಾಡಿ ಮತ್ತೆ ಇದ್ ಮಾಡಿರುವಂತದ್ದು. ಸದ್ಯ ಇಲ್ಲಿ ಎಲ್ಲರೂ ವೀಕ್ಷಣೆ ಮಾಡಿ ಬರುವವರನ್ನ ಅಂದ್ರೆ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಸೊ ಅಂದ್ರೆ ಒಟ್ಟಾರೆ ಹೇಳ್ಬೇಕಾದ್ರೆ ಆ, ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಒಳ್ಳೆ ರೀತಿಯಾದಂತಹ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಜನ ಹೂವಿನ ಲೋಕದಲ್ಲಿ ಬಹಳಷ್ಟು ಮರಳಾಗಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಹೂವನ್ನೇ ನೋಡೋದೇ ಒಂದು ಅಂದ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಸ್ಟ್ರೆಸ್ ಇರ್ಬೋದು, ಕೆಲಸದ ಒತ್ತಡ ಆಗಿರ್ಬೋದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೋಸ್ಕರ ಅಂದ್ರೆ ಬಹಳಷ್ಟು ಬೇರೆ ಬೇರೆ ರೀತಿಯಾದಂತಹ ತಳಿಗಳಿರುವಂತಹ ಹೂಗಳನ್ನ ಕೂಡ ನೋಡೋದಕ್ಕೆ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಒಟ್ಟಾರೆ ಹೇಳ್ಬೇಕಾದ್ರೆ ಈ ಬಾರಿಯ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಭರ್ಜರಿಯಾಗಿ ಜನರ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಈಗಾಗಲೇ ಲಕ್ಷಕ್ಕೂ ಹೆಚ್ಚು ಮಂದಿ ಬಂದು ವೀಕ್ಷಣೆಯನ್ನ ಕೂಡ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ತೋಟಗಾರಿಕಾ ಇಲಾಖೆ ಈಗಾಗಲೇ ಒಂದು ದರವನ್ನ ನಿಗದಿ ಮಾಡಿತ್ತು. ಆ ದರದಲ್ಲಿ ಕೂಡ ಈಗಾಗಲೇ ಆ ಲಕ್ಷಕ್ಕೂ ಹೆಚ್ಚು ಹಣ ಕೂಡ ಸಂಗ್ರಹ ಆಗಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನಕ್ಕೆ ಕೂಡ ಆ, ಭರ್ಜರಿಯಾಗಿ ತೆರೆ ಬೀಳುತ್ತೆ ಅಂತ ಹೇಳ್ಬೋದು.
ಬಸವಣ್ಣ ಅಂದರೆ ವಚನಕಾರರಂತಲೇ ಬಹಳಷ್ಟು ಹೆಸರುವಾಸಿಯಾಗಿರುವಂಥದ್ದು, ಬಹಳಷ್ಟು ವಚನಕಾರರು ಕೂಡ ನಮ್ಮ ಜೊತೆ ಇರುವಂಥದ್ದು. ಸೊ ಈಗಾಗಲೇ ಅವ್ರು ಹೇಳಿದರು ಈಗಿನ ಪೀಳಿಗೆಗೆ ಬಹಳಷ್ಟು ವಚನಗಳನ್ನು ಕೂಡ ಮರಿಬಾರ್ದಂತ. ಬನ್ನಿ ಅವ್ರ ಜೊತೆನೇ ವಚನವನ್ನು ಕೂಡ ಹೇಳಿಸ್ತೇನೆ.
ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವರು ವಚನವನ್ನು ಕೂಡ ಬಸವಣ್ಣನ ಥೀಮನ್ನು ಈಗಾಗಲೇ ತೋಟಗಾರಿಕೆ ಇಲಾಖೆ ಕೂಡ ಮಾಡಿರುವಂಥದ್ದು.
ಇಷ್ಟ.
ಈಗಾಗಲೇ ವಚನವನ್ನು ಕೂಡ ನುಡಿಸೋ ಮೂಲಕ ಜೀ ಕನ್ನಡಕ್ಕೆ ಈ ಬಾರಿಯ ಥೀಮ್ ಏನು ಅನ್ನೋದನ್ನು ಕೂಡ ತೋರಿಸಿಕೊಟ್ರು. ಇನ್ನಷ್ಟು ವೀಕೆಂಡ್ ಆದ ಕಾರಣ ಬಹಳಷ್ಟು ಜನ ಹರಿದು ಬರ್ತಾ ಇದೆ, ಬಹಳಷ್ಟು ಕಡೆಗಳಿಂದ ಕೂಡ ಬರ್ತಾ ಇದ್ದಾರೆ, ಜಿಲ್ಲೆ ಜಿಲ್ಲೆಗಳಿಂದ ಬಂದು ತಮ್ಮ ಅಂದರೆ ಫ್ಲವರ್ ಶೋ ಅನ್ನು ಕೂಡ ವೀಕ್ಷಣೆ ಮಾಡ್ತಾ ಇರುವಂಥದ್ದು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನವನ್ನ ತೋಟಗಾರಿಕಾ ಇಲಾಖೆ ಈಗಾಗಲೇ ಗಣರಾಜ್ಯೋತ್ಸವ ಅಂಗವಾಗಿ ಆಯೋಜನೆ ಮಾಡಿತ್ತು. ಕಳೆದ ಹತ್ತು ದಿವಸಗಳಿಂದ ಕೂಡ ಬಹಳಷ್ಟು ಸಾವಿರಕ್ಕೂ ಹೆಚ್ಚು ಜನ ಕೂಡ ಪ್ರತಿದಿನ ಬಂದು ಬಸವಣ್ಣವರ ಥೀಮಲ್ಲಿ ಮಾಡಿರುವಂತಹ ಒಂದು ಫಲಪುಷ್ಪ ಪ್ರದರ್ಶನವನ್ನ ವೀಕ್ಷಣೆಗೆ ಕೂಡ ಬಂದಿರುವಂಥದ್ದು. ಈಗಾಗಲೇ ಬಹಳಷ್ಟು ಜನಸಾಗರನೆ ಹರಿದು ಬರ್ತಾ ಇದೆ. ನಾಳೆ ಕೊನೆ ಆಗುತ್ತೆ. ಸೊ ಇವತ್ತು ವೀಕೆಂಡ್ ಆದ ಕಾರಣ, ನಿನ್ನೆ ಗಣರಾಜ್ಯೋತ್ಸವ ಇದ್ದ ಕಾರಣ ಇವತ್ತು ಮೂರು ದಿವಸಗಳ ಕಾಲ ಬಹಳಷ್ಟು ಜನಸಾಗರಣೆ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಕಡೆಗಳಲ್ಲಿ ನಿಮ್ಗೇನೆ ಗೊತ್ತು, ಬಸವಣ್ಣವರ ಥೀಮ್ ಬಗ್ಗೆ ಈಗಿನ ಯುವ ಪೀಳಿಗೆಗೆ ಅಷ್ಟೊಂದು ಗೊತ್ತಿಲ್ಲ. ಅವ್ರು ಕೊಟ್ಟಂತಹ ಕೊಡುಗೆ ಆಗಿರ್ಬೋದು, ಅವರು ಮಾಡಿದಂತಹ ಸಾಧನೆ ಆಗಿರ್ಬೋದು, ವಚನಕಾರರಾಗಿ ಅವರು ಎಷ್ಟೆಲ್ಲ ವಚನವನ್ನ ಇದು ಮಾಡಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹೂವಿನ ಒಂದು ಅನಾವರಣೆ ಆಗಿದೆ ಅಂತ ಹೇಳ್ಬೋದು. ಅದರಲ್ಲೂ ವೀಕೆಂಡ್ ಆದ ಕಾರಣ ಸಿಲಿಕಾನ್ ಸಿಟಿ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಬಹಳಷ್ಟು ಜನಸಾಗರಣೆ ಹರಿದು ಬರ್ತಾ ಇದೆ. ಸದ್ಯ ಲಾಲ್ಬಾಗನ್ನ ನೋಡೋದಕ್ಕೆ ಬಹಳಷ್ಟು ಒಂದು ಕಡೆ ಹೂಗಳಾಗಿರ್ಬೋದು, ಗಿಡಗಳಿಂದ ಆಕರ್ಷಣೆ ಆದ್ರೆ ಮತ್ತೊಂದು ಕಡೆ ಬೇರೆ ಬೇರೆ ಕಡೆಗಳಿಂದ ಬರ್ತಾ ಇರುವಂತಹ ಜನಸಾಗರಣೆ ಹೆಚ್ಚಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಹೂ ಅಂದ್ರೆ ಯಾರೇ ಆಗಿರ್ಬೋದು, ಮನಸ್ಸಿಗೆ ಬೇಜಾರಾಗಿದ್ರೆ ಆಗಿರ್ಬೋದು ಅಥವಾ ಖುಷಿಯನ್ನ ಸಂತೋಷ ವ್ಯಕ್ತಪಡಿಸೋದಕ್ಕೆ ಇದೊಂದು ಒಳ್ಳೆ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಸದ್ಯ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಬಹಳಷ್ಟು ಭರ್ಜರಿಯಾಗಿ ಸಕ್ಸಸ್ ಆಗಿ ಈಗಾಗಲೇ ಕೊನೆ ಆಗ್ತಿದೆ ಅಂತ ಹೇಳ್ಬೋದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಭವ್ಯ ಸುನಿಲ್, Zee Kannada News.